ಸ್ವಾಮಿ ಸಮರ್ಥ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ್ ಶ್ರೀ ಸ್ವಾಮಿ ಸಮರ್ಥ ಅವರಿಗೆ ಚರಣಾರವಿಂದಲ್ಲಿ ನಮಸ್ಕಾರಗಳು. ನಿತಿನ ಆದರಣೀಯ ಗುರುಪುತ್ರ ಶ್ರೀ ನಿತಿನ ಭಾವು ಅವರಿಗೆ ತ್ರಿವಾರ ವಂದನ. ನಾನು ಎಲ್ಲಕ್ಕಿಂತ ಮುಂಚೆ ಶ್ರೀ ಸ್ವಾಮಿ ಸಮರ್ಥ ಅವರು ಯಾರು ಅಂತ ಹೇಳಲ ಬಯಸ್ತೇನೆ. ದತ್ತಾತ್ರೇಯ, ಬ್ರಹ್ಮ ವಿಷ್ಣು ಮಹೇಶ್ವರ ಅವರ ಅವತಾರವಾದ ದತ್ತಾತ್ರೇಯ ಅವರ ಅವತಾರ ಶ್ರೀ ಸ್ವಾಮಿ ಸಮರ್ಥ. ಈ ಸ್ವಾಮಿ ಸಮರ್ಥ ಅವರು ಗಜಾನನ ಮಹಾರಾಜ, ಶಿರ್ಡಿ ಸಾಯಿಬಾಬಾ, ಮಾಣಿಕ ಪ್ರಭು, ರಾಘವೇಂದ್ರ ಸ್ವಾಮಿ ಅವರ ಗುರುಗಳು. ಸ್ವಾಮಿ ಸಮರ್ಥ ಇದು ಷಡಾಕ್ಷರಿ ಮಂತ್ರ. ಇದನ್ನ ನೀವು ಹೇಳಿದರೆ ಖಂಡಿತವಾಗಿ ತಮಗೆ ಅನುಭವವಾಗುತ್ತೆ. ವಿಷಯ ಅಂತಂತಂದ್ರೆ ಇವಾಗ ಈ ಸ್ವಾಮಿ ಸಮರ್ಥ ಕೇಂದ್ರದಿಂದ 20% ಅಧ್ಯಾತ್ಮ, 80% ಸಾಮಾಜಿಕ ಕಾರ್ಯಗಳು ನಡೀತಾ ಇದೆ ಈ ಸ್ವಾಮಿ ಸಮರ್ಥ ಕೇಂದ್ರದಲ್ಲಿ. ಇಲ್ಲೇ ಬೆಂಗಳೂರಲ್ಲಿ ಮಹಾರಾಷ್ಟ್ರ ಮಂಡಳ, ಗಾಂಧಿನಗರ, ವೈಟ್ ಫೀಲ್ಡು, ಆನಂತರ ಇಲೆಕ್ಟ್ರಾನಿಕ್ ಸಿಟಿ, ಈ ಮೂರು ಜಾಗದಲ್ಲಿ ಇವಾಗ ಇದು ನಡೀತಾ ಇದೆ. ಟೋಟಲ್ 6,500 ಕೇಂದ್ರಗಳು ನಮ್ಮದು ಇಲ್ಲೇ ಇರೋದು, ಸ್ವಾಮಿ ಸಮರ್ಥ ಕೇಂದ್ರ ಇರೋದು. ಈ ಸ್ವಾಮಿ ಸಮರ್ಥ ಅವರಿಗೆ ಇಲ್ಲಿ ಏನಾಗುತ್ತೆ ಅಂತಂತಂದ್ರೆ, ನಮ್ದು ಇರೋದು ಮುಖ್ಯ ಉದ್ದೇಶ ಅಂತಂತಂದ್ರೆ ಬಾಲ ಸಂಸ್ಕಾರ. ಈಗಿನ ಕಾಲದಲ್ಲಿ ತಂದೆ ತಾಯಿಗೆ ಆಯ್ತು, ಅಜ್ಜ ಅಮ್ಮ ಇವ್ರಿಗೆಲ್ಲರೂ ಟೈಮ್ ಇಲ್ಲ ಮಕ್ಕಳಿಗೆ ಕೊಡೋಕ್ಕೆ. ನಾವು ಈ ಬಾಲ ಸಂಸ್ಕಾರ ಅನ್ನೋ ಒಂದು ಸೆಕ್ಷನ್ದಿಂದ ಮಕ್ಕಳಿಗೆ ಯಾವ ರೀತಿ ನಾವು ಸಂಸ್ಕಾರನ ಕಲಿಬೇಕು ಅನ್ನೋಂಥದ್ದು ಕಲಿಸ್ತಾ ಇದ್ದೀವಿ. ಎರಡನೇದು ಅಂತಂತಂದ್ರೆ, ನಮ್ಮ ಇಂಡಿಯಾದಿಂದ ಎಲ್ಲ ಆ್ಯಕ್ಚುಲಿ ನಾವು ಎಲ್ಲ ನಮ್ಮ ಗುರುಗಳು ಮಾಡ್ತಾ ಇರೋದು ಎಲ್ಲ ಜಗತ್ತಿನಗೋಸ್ಕರ ಮಾಡ್ತಾ ಇರೋದು. ಅವರು ಅಬ್ಜ ಚಂಡಿ ಮಾಡಿದ್ದು ಅನಂತರ ಇವಾಗ ಮಾಡ್ತಾ ಇರೋದು ವೃದ್ಧಾಶ್ರಮ ಮುಕ್ತ ಭಾರತ. ಭಾರತದಲ್ಲಿ ಎಲ್ಲಿಯೂ ವೃದ್ಧಾಶ್ರಮ ಆಗಬಾರದು. ಅದರ ಅರ್ಥ ಏನು ಅಂತಂತಂದ್ರೆ, ಈಗ ನಾವು ಸಣ್ಣ ಮಕ್ಕಳಿಗೆ ಈಗ ನಾವು ಇವ್ರಿಗಿನ ಸಂಸ್ಕಾರ ಕೊಟ್ರೆ ಖಂಡಿತವಾಗ್ಲೂ ಯಾರ್ಯಾರು ಯಾವ ವೃದ್ಧಗಳಿಗೆ ಆಶ್ರಮದಲ್ಲಿ ಹೋಗುವಂತ ಇದನ್ನ ಬರೋದಿಲ್ಲ, ಪ್ರಸಂಗ ಬರೋದಿಲ್ಲ. ಬಂದಿದ್ದು ಅವ್ರ ಉದ್ದೇಶನ ಈಗ ಇರೋದು ಅಂತಂತಂದ್ರೆ, ನಾವು ಪ್ರತಿಯೊಂದು ಸ್ಕೂಲ್ನಲ್ಲಿ ನಾವು ಈಗ ಎಲ್ಲ ಹೋಗಿ ಬಂದೀವಿ, ಮಿನಿಸ್ಟರ್ ತನಕನೂ ಹೋಗಿ ಬಂದೀವಿ. ಈಗ ಹೇಗೆ ನೀವು ಡೈರಿದಲ್ಲಿ ಕೊಡ್ತೀರಾ, ಜನಗಣಮನ ಹೇಳ್ತೀರಾ, ನಾಡಿಗೀತೆ ಹೇಳ್ತೀರಾ, ಅದೇ ರೀತಿ ಕೆಲವೊಂದು ಶ್ಲೋಕಾಸ್ ಇದೆ, ಸಂಸ್ಕೃತ ಶ್ಲೋಕಾಸ್, ಅದನ್ನ ನೀವು ಹೇಳಿದ್ರೆ ಖಂಡಿತವಾಗ್ಲೂ ಈ ಮಕ್ಕಳದು ಮೆಮೊರಿ ಪವರ್ ಹೆಚ್ಚಿಗೆ ಆಗುತ್ತೆ, ಇಂಪ್ರೂವ್ ಆಗುತ್ತೆ. ಅದು ನಮ್ದು ಉದ್ದೇಶ ಇದೆ. ಪ್ರತಿಯೊಂದು ಮನೆಯಲ್ಲಿ ಇದನ್ನ ಪ್ರತಿಯೊಬ್ಬರು ತಂದೆ ತಾಯಿನ ಇದನ್ನ ಫಾಲೋ ಮಾಡಬೇಕು. ಈಗ ನಾವು ಆನ್ಲೈನ್ ಕ್ಲಾಸಸ್ ತಗೊಳ್ತಾ ಇರ್ತೀವಿ, ಈಗ ನಮ್ಮ ಮಹಾರಾಷ್ಟ್ರ ಮಂಡಲದಲ್ಲಿ ನಾವು ತಗೊಳ್ತೀವಿ. ಎಲ್ಲರೂ ತಂದೆ ತಾಯಿ ಮೇನ್ ಅಂತಂದ್ರೆ ತಂದೆ ತಾಯಿ ಅಜ್ಜ ಅಮ್ಮಂದಿರು ಇದಕ್ಕೆ ಭಾಗವಹಿಸಿ ತಾವು ಬಂದು ಇದನ್ನೆಲ್ಲ ನೋಡ್ಕೊಂಡ್ರೆ ಖಂಡಿತವಾಗ್ಲೂ ಇದರಿಂದ ನಿಮ್ಮ ಮಕ್ಕಳು ಇರುವಂಥದ್ದನ್ನ ಸಂಸ್ಕಾರ ಕಲ್ಕೊಳ್ತಾರೆ. ತಂದೆ ತಾಯಿಗೆ ಯಾವ ನಾವು ನಮಸ್ಕಾರ ಬೆಳಿಗ್ಗೆ ಎದ್ದು ಮಾಡಬೇಕು ಇದನ್ನು ಕೂಡ ಗೊತ್ತಿಲ್ಲ ಈಗಿನ ಕಾಲಿಗೆ.
ನಾವು ಅದನ್ನೆಲ್ಲ ಕಲಿಸ್ತೀವಿ ಇಲ್ಲಿ. ಎರಡನೇದು ಅಂತಂತಂದ್ರೆ, ಅಭಿಮನ್ಯು ಅವರು ತನ್ನ ತಾಯಿ ಗರ್ಭದಲ್ಲಿ ಇದ್ದಾಗಲೇ ಅವ್ರಿಗೆ ಕೃಷ್ಣ ಅವರು ಹೇಳಿರೋದು, ಅದನ್ನೆಲ್ಲ ಹೇಗೆ ಗೊತ್ತಿತ್ತು? ಈಗ ನಾವು ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಮಕ್ಕಳು ಈಗ ನಾವು ನಿತಿನ್ ಭಾವ್ ಅವರು ಏನು ಒಳಗೆ ಸ್ಪೀಚ್ ಕೊಡ್ತಾ ಇದ್ದಾರ, ಅವ್ರ ಮಗಳು 3 ವರ್ಷದವಳು, ಅವಳಿಗೆ 500 ಪ್ರಕಾರದ ಗಿಡಗಳನ್ನು ಆಕಿ ಹೇಳ್ತಾಳೆ. ಯಾಕಂತಂತಂದ್ರೆ ಅವ್ರ ತಾಯಿ ಅವ್ರ ಗರ್ಭದಲ್ಲಿ ಇದ್ದಾಗಲೇ ಮಗುವಿಗೆ ಅದನ್ನೆಲ್ಲ ತೋರಿಸಿದ್ದು. ಪ್ರತಿಯೊಂದು ಗಿಡ ತೋರಿಸೋದು, ಬರೀ ಹೊಟ್ಟಿಗೆ ತೋರಿಸಿದ್ರೆ ಸಾಕು, ಆ ಮಗು ಅದನ್ನ ತನ್ನ ಬ್ರೈನ್ ನಲ್ಲಿ ಇಟ್ಕೊಳುತ್ತೆ. ಸೊ ನಮ್ಮದು ಒಂದೇ ಒಂದು ಉದ್ದೇಶ ಅಂತಂತಂದ್ರೆ, ನೀವು ಪ್ಲೀಸ್ ನಮಗ ಈ ಸ್ವಾಮಿ ಸಮರ್ಥ ಗ್ರೂಪಿಗೆ ಜಾಯಿನ್ ಆಗಿ ನಮಗೆಲ್ಲರಿಗೂ ನೀವು ಫಾಲೋ ಮಾಡಿ. ಶ್ರೀ ಸ್ವಾಮಿ ಸಮರ್ಥ ಅನ್ನೋ ಒಂದು ಮಂತ್ರದಲ್ಲಿ ಚಮತ್ಕಾರಗಳನ್ನೇ ಇದೆ ವಿನಃ ಯಾವುದೊಂದು ಲಾಸ್ ಇಲ್ಲ. ನಿಮ್ಮ ಪ್ರತಿಯೊಂದು ಪ್ರಾಬ್ಲಮ್ಗಳು, ಅದು ನಿಮ್ಮ ದೈಹಿಕ ಇರಲಿ, ನಿಮ್ಮ ಸಂಪತ್ತಿ ಇರಲಿ ಅಥವಾ ಜಗಳ ಇರಲಿ, ಯಾವುದೋ ರೀತಿ ಪ್ರಾಬ್ಲಮ್ ಇದ್ರೂ ಕೂಡ ಖಂಡಿತವಾಗ್ಲೂ ಅದು ಸಾಲ್ವ್ ಆಗುತ್ತೆ ಅನ್ನುವಂಥದ್ದು ನನ್ನ ಕೋರಿಕೆ. ಕಮಲಾ ಪಾಟೀಲ್.